ಎಲ್ಲರಿಗೂ ನಮಸ್ಕಾರ, Manjushreeskairuchiಗೆ ಸ್ವಾಗತ. ಸಾಬುದಾನ ವಡವನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ವಿಭಿನ್ನವಾದಂತಹ ಸಾಬುದಾನ ವಡವನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಸಾಬುದಾನ ವಡಕ್ಕೆ ಆಲೂಗಡ್ಡೆಯನ್ನು ಮ್ಯಾಶ್ ಮಾಡಿ ಹಾಕ್ಕೋತಾರೆ, ಆದರೆ ನಾನಿಲ್ಲಿ ಆಲೂಗಡ್ಡೆಯನ್ನು ಉಪಯೋಗ ಮಾಡಿಲ್ಲ. ಆಲೂಗಡ್ಡೆಯ ಬದಲಿಗೆ ಬಾಳೆಕಾಯಿಯ ಪುಡಿಯನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ನೀವು ಬಾಳೆಕಾಯಿಯ ಪುಡಿ ಇಲ್ಲದೇ ಇದ್ದರೆ ಬಾಳೆಕಾಯಿಯನ್ನು ಬೇಯಿಸಿ ಮ್ಯಾಶ್ ಮಾಡಿ ತೊಗೋಬೋದು. ಹೀಗೆ ಇಲ್ಲಿ ಸಾಬುದಾನವನ್ನು ತಗೋಬೇಕು. ಚೆನ್ನಾಗಿ ತೊಳೆದು ನೀವು ಎಷ್ಟು ಸಾಬುದಾನವನ್ನು ತಗೊಂಡಿರ್ತೀರೋ ಅಷ್ಟೇ ಪ್ರಮಾಣದ ನೀರನ್ನು ಸೇ ಹಾಕಿ ಚೆನ್ನಾಗಿ ನೆನೆಯೋದಕ್ಕೆ ಬಿಡಬೇಕು. ನೋಡಿ, ಈ ರೀತಿ ನೀರೆಲ್ಲ ಆರಿ ಹುಡಿ ಹುಡಿಯಾಗಿ ಬರುತ್ತೆ. ಈ ರೀತಿ ಮಾಡಿ ಇಟ್ಕೋಬೇಕು. ಈಗ ನೆಂದಂತಹ ಸಾಬುದಾನವನ್ನು ಅಥವಾ ಶಾಬಕ್ಕಿಯನ್ನು ಒಂದು ಬೌಲ್ಗೆ ಹಾಕೋಬೇಕು. ಇದರ ಜೊತೆಗೆ ನಾನು ಬಾಳೆಕಾಯಿ ಬಾಳೆಕಾಯಿಯ ಹುಡಿಯನ್ನು ಹಾಕ್ತಾಯಿದ್ದೀನಿ. Raw Banana powder ಅಂತ ಮಾರ್ಕೆಟ್ನಲ್ಲೆಲ್ಲ ಸಿಗುತ್ತೆ, ಅದನ್ನು ನೀವು ಹಾಕೋಬೇಕು. ಅದು ಸಿಕ್ಕಿಲ್ಲ ಅಂತಂದರೆ ಬಾಳೆಕಾಯಿಯನ್ನು ಬೇಯಿಸಿ ಅದನ್ನು ಮ್ಯಾಶ್ ಮಾಡಿ ಕೂಡ ನೀವಿಲ್ಲಿ ಹಾಕೋಬೋದು. ನೋಡಿ, ಬಾಳೆಕಾಯಿಯ ಪುಡಿಯನ್ನು ನಾ ಇಲ್ಲಿ ಸೇರಿಸಿದ್ದೀನಿ. ತುಂಬ ಸಖತ್ತಾಗಿರುವಂತಹ ವಡೆ ರೆಡಿಯಾಗುತ್ತೆ. ಅದೇ ರೀತಿ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಉಪವಾಸದ ಸಮಯದಲ್ಲಿ ಬಾಳೆಕಾಯಿಯ ಉಪಯೋಗವನ್ನು ತುಂಬ ಮಾಡ್ತಾರೆ. ಈಗ ನಾನು ಇದಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಂಡಿದ್ದೀನಿ, ಇಂಗು, ಅದೇ ರೀತಿಯಲ್ಲಿ ಶುಂಠಿ, ಹಸಿಮೆಣಸಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪಿನ ಪೇಸ್ಟನ್ನು ನಾನಿಲ್ಲಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸೋಂಪು ಕಾಳನ್ನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಮೊಸರನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ವಡೆ ಹಿಟ್ಟಿನ ಹದಕ್ಕೆ ನಾನಿಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಸಾಬುದಾನ ವಡಕ್ಕೆ ಹುರಿದ ಶೇಂಗಾ ಪುಡಿಯನ್ನು ಹಾಕ್ತಾರೆ. ನಾನಿಲ್ಲಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಶ್ರ ಮಾಡಿ ಹಿಟ್ಟನ್ನು, ವಡೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ನಂತರ ದೊಡ್ಡ ದೊಡ್ಡ ಲಿಂಬೆ ಗಾತ್ರದ ಉಂಡೆಗಳಾಗಿ ಮಾಡಿ ವಡೆ ಶೇಪನ್ನು ಕೊಟ್ಟು ಇದನ್ನು ಇಟ್ಕೋಬೇಕಾಗುತ್ತೆ. ನಂತರ ಕಾದ ಎಣ್ಣೆಯಲ್ಲಿ ಎಣ್ಣೆಯನ್ನು ಮಧ್ಯಮ ಉರಿಯಲ್ಲಿ ಕಾಸ್ಕೊಂಡು ಕಾದ ಎಣ್ಣೆಯಲ್ಲಿ ಹೊಂಬಣ್ಣ ಬರುವವರೆಗೂ ಇದನ್ನು ನಾವು ಹುರಿಬೇಕು. ರುಚಿಯಾದಂತಹ ಸಾಬುದಾನ ಬಾಳೆಕಾಯಿ ವಡ ರೆಡಿಯ. ಇದಕ್ಕೂ ಕೂಡ ಪುದೀನ ಚಟ್ನಿ ಇದ್ದರೆ ಪುದೀನ ಚಟ್ನಿಯನ್ನು ನಾವಿಲ್ಲಿ ಉಪಯೋಗ ಮಾಡ್ಕೋಬೋದು. ಈ ಯಾವುದರ ಅಗತ್ಯವೂ ಇಲ್ಲ, ಹಾಗೆ ಕೂಡ ಇದನ್ನು ತಿನ್ಬೋದು. ಇದನ್ನು ಉಪವಾಸಕ್ಕೆ ಅಂತಲೇ ಅಲ್ಲ, ನಾವು ಮಾಮೂಲು ಟೀ ಟೈಮ್ ಸ್ನ್ಯಾಕ್ಸ್ ಆಗಿ ಕೂಡ ಇದನ್ನು ಮಾಡ್ಕೋಬೋದು. ಟೀ ಜೊತೆಗೆ ತುಂಬ ಚೆನ್ನಾಗಿರುವಂತಹ ಕಾಂಬಿನೇಷನ್.